ಸೊ ನಾವು ಸ್ಟಾರ್ಟ್ ಮಾಡೋ ಮುಂಚೆ ಫಸ್ಟ್ ನಾವು ಮಾತಾಡ್ತಿರೋದು ಕೇಳಿಸ್ತಾ ಇದೆಯಾ ಅಂತ ಸ್ವಲ್ಪ ಹೇಳ್ತೀರಾ ಯಾರು? ನಾವು ಮಾತಾಡ್ತಿರೋದು ಕೇಳಿಸ್ತಾ ಇದೆಯಾ?
ಮ್ಯಾಮ್ ತುಂಬಾ ಏನೋ ಒಂದು ದೊಡ್ಡ ಕ್ವೆಶನ್ ಇತ್ತು. ಬಿಡಿ, ಬೇಡ.
ಒಟ್ಟು ಆ ಸೀರಿಯಲ್ ಸಂತೆಯಲ್ಲಿ ಕೆಲವು ಸ್ಪೆಷಲ್ ಮೂಮೆಂಟ್ಸ್ ನಾವು ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು. ಅದು ನೀವು ಪ್ರೋಮೋ ನೋಡಿರ್ತೀರಾ.
ಹೌದು
ಒಂದು ವೃದ್ಧಾಶ್ರಮದಲ್ಲಿ ಎಷ್ಟೊಂದ್ ಜನ ತಾಯಂದ್ರು ಸ್ಟೇಜ್ ಮೇಲೆ ಬಂದು Ramachari ಅಂದ್ರೆ ನನ್ನ ಕ್ಯಾರೆಕ್ಟರ್ನ ಅಥವಾ ನನ್ನೇ ನನಗೆ ನೀವೇ ಮಗ ಆಗ್ಬೇಕು ಅಂತ ಕೇಳ್ಕೊಳ್ಳೋದಾಗ್ಲಿ, ಆ ಕಂಟೆಂಟ್ ಆಗ್ಲಿ, ಅಥವಾ ನಿನ್ ಜೊತೆ ಚಿಕ್ಕ ಚಿಕ್ಕ ಮಕ್ಳು ಡಾನ್ಸ್ ಮಾಡಿದ್ದಾಗ್ಲಿ.
ಹೌದು ಹೌದು, ಅಂದ್ರೆ ಪುಟ್ ಪುಟ್ಟ ರಾಮಾಚಾರಿಗಳೆಲ್ಲ ಬಂದಿದ್ರು.
ಸೊ
ಆಮೇಲೆ ಅಮ್ಮ, ನಮ್ಮ ಜಾನಕಿ ಅಮ್ಮನ್ಗೆ ಸಿದ್ಧಗಂಗಾ ಮಠ ಸ್ವಾಮೀಜಿಗಳು ವಿಶಸ್ ಸಿಕ್ತು, ತುಂಬಾ ಚೆನ್ನಾಗಿತ್ತು ಅದೆಲ್ಲ.
ಹೌದು, ಮಠದ ಸ್ವಾಮಿ ಕಡೆ ಹೌದು ವಿಶಸ್ ಸಿಕ್ಕಿತ್ತು. ಸೊ ಅದು ಮೇಜರ್ ಆಗಿ ತುಮಕೂರಲ್ಲಿ ನಮ್ಮ ನಡೆದಾಡೋ ದೇವರು ಇರುವಂತ ಜಾಗ ಅದು, ಇದ್ದಿದ್ದ ಜಾಗ. ಸೊ ಹಾಗಾಗಿ ನನಗೆ ತುಮಕೂರು ಕಡೆಯಿಂದ ಸಿದ್ಧಗಂಗಾ ಮಠದಿಂದ ಬಂದಿದ್ದು ವಿಶಸ್ ಆಗ್ಲಿ, ಅಥವಾ ಅಲ್ಲಿ ವೃದ್ಧಾಶ್ರಮದಿಂದ ಬಂದಿದ್ದು ಪ್ರೀತಿ ಆಗ್ಲಿ, ಇವ್ರ ಜೊತೆ ನಾನು ಆಕ್ಚುಲಿ ರೆಡಿ ಆಗ್ತಾ ಇದ್ದೆ ಡ್ಯಾನ್ಸ್ಗೆ, ಬಟ್ ಇದು ಸ್ಕ್ರೀನ್ ಮೇಲೆ ನೋಡಿದೆ ಅವ್ರ ಕಂಟೆಂಟ್ನ, ಮಕ್ಕಳೆಲ್ಲ ಕುಣಿದಿದ್ದಾಗ್ಲಿ, ಅದೆಲ್ಲವೂ ತುಂಬಾ ಸ್ಪೆಷಲ್ ಮೂಮೆಂಟ್ಸ್ ನಮ್ಗೆ, ನಮ್ಮ Ramachari ಸೆಟ್ ಅವ್ರಿಗೆ ಮತ್ತು ನಮ್ಗೆ.
ಹೌದು,
ಸೊ ಅದೆಲ್ಲವನ್ನು ನೀವು ಎಕ್ಸ್ಪೀರಿಯನ್ಸ್ ಮಾಡಬೇಕು, ನೀವು ನೋಡ್ಬೇಕು ಅಂದ್ರೆ ನಾವು ಎಷ್ಟು ಖುಷಿ ಪಟ್ವಿ ನೀವು ಅಷ್ಟೇ ಖುಷಿ ಪಡ್ತೀರಾ. ತುಂಬಾ ಚೆನ್ನಾಗಿರುತ್ತೆ. ಅಂದ್ರೆ ನಮಗೆ ಸ್ಟೇಜ್ ಮೇಲೆ ನಿಜವಾಗ್ಲೂ ಎಷ್ಟು ಖುಷಿ ಆಯ್ತು, ಅದಕ್ಕಿಂತ ಬ್ಯೂಟಿಫೈ ಆಗಿ ನೀವು ಟಿವಿಲಿ ನೋಡ್ತೀರಾ. ಸೊ ಅದನ್ನ ನೋಡ್ಬೇಕು ಅಂದ್ರೆ ಸಂಜೆ 6 ಗಂಟೆಗೆ Ramachari serial ಸಂತೆ ಕಲರ್ಸ್ ಕನ್ನಡದಲ್ಲಿ ಟೆಲಿಕಾಸ್ಟ್ ಆಗ್ತಾ ಇದೆ, ದಯವಿಟ್ಟು ನೋಡಿ ಅದನ್ನ.
ತಪ್ಪದೆ ನೋಡಿ. ಮ್ಯಾಂಗ್ಳೂರಿಗೆ ಬಲ್ಲೆ ಬರೋಣ ಬರೋಣ.
Only watching for you Charu, ನನಗೋಸ್ಕರ ನೋಡಲ್ಲ ಅಲ್ಲ, ಬರೀ ಅವ್ರಿಗೋಸ್ಕರನೇ ನೋಡಿ. ನಾ ಹೀರೋ ನಾನ್ ಸರ್, ಹೀರೋಯಿನ್ ಅವರು.
ಅಯ್ಯೋ,
<laughs>
ಹೆಲೋ Ramachari. ಚಾರು ಅಕ್ಕ ನೀವು ಸೂಪರ್, thank you. ಅಣ್ಣ, ಬಿಗ್ ಬಾಸ್ ಅಲ್ಲಿ ಯಾರು?
ಬಿಗ್ ಬಾಸ್ ಅಲ್ಲಿ ಯಾರು ವಿನ್ ಆಗ್ತಾರೆ ನಮಗೆ ಹೆಂಗಪ್ಪ ಗೊತ್ತಿರುತ್ತೆ ಹೇಳಿ ನೀವೇ.
<laughs> ಏನೋ ಕ್ವೆಶನ್ಸ್ ಇಲ್ವಾ ಹಾಗಾದ್ರೆ?
ವೈಶಾಖ ಅವರು ಶೂಟಿಂಗ್ ಅಲ್ಲಿ ಇದ್ದಾರೆ, ಅಮ್ಮ ಶೂಟಿಂಗ್ ಅಲ್ಲಿ ಇದ್ದಾರೆ. ನಾವು ಇಬ್ಬರೇ ಬರಕ್ಕಾಗಿದ್ದು, ಬಟ್ ಅವರೆಲ್ಲ ಇಲ್ಲೇ ಇದ್ದಾರೆ, ಸೆಟ್ಟಲ್ಲೇ ಇದೀವಿ ನಾವು. ಸೊ ಲೈವ್ ಬಂದು ನಿಮ್ಮೆಲ್ರಿಗೂ ಹೇಳೋಣ ಅಂತ ಅನ್ನಿಸ್ತು, ನಾವು ಸೀರಿಯಲ್ಸ್ ಅಂತ ಇವತ್ತು ಬರ್ತಾ ಇದೆ, ಟೆಲಿಕಾಸ್ಟ್ ಆಗ್ತಾ ಇದೆ ಅಂತ.
Ramachari ಮತ್ತು ಚಾರು ತುಂಬಾ ಅದ್ಭುತವಾದಂಥ ನಟ ಮತ್ತು ನಟಿ, ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಸೊ ರಾಮಾಚಾರಿಯನ್ನ ಮಿಸ್ ಮಾಡೋದು ಎಲ್ಲರೂ ಕೂಡ ನೋಡಲೇಬೇಕು. ಮತ್ತು ಸೀರಿಯಲ್ಸ್ ಅಂತ ಕೂಡ ಬರ್ತಾ ಇದೆ.